ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಪ್ರಕೃತಿ ಸಂಜ್ಞನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗ, ಹಿರೇಮಲ್ಲೂರ್ ಈಶ್ವರನ್ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಕಲ್ಯಾಣನಗರ, ಧಾರವಾಡ.
ಪ್ರಣವಾರೂಢನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಪ್ರಕೃತಿ ಸಂಜ್ಞನು.
ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಆದರಪೂರ್ವಕ ಸ್ವಾಗತ. ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಬಸವಾನಂದ ಸ್ವಾಮೀಜಿಯವರು ಸ್ಟುಡಿಯೋದಲ್ಲಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ಹಿಂದಿನ ವಾರ ನಾವೆಲ್ಲರೂ ಆನಂದ ಪಡಿಬೇಕಾದ್ರೆ ಪಾಪದಿಂದ ಮುಕ್ತರಾಗಬೇಕು. ಪಾಪದಿಂದ ಮುಕ್ತರಾಗಬೇಕಂತಂದ್ರೆ ನಾವು ಪ್ರಾಮಾಣಿಕರಾಗಿ ನಮ್ಮ ಜೀವನದಲ್ಲಿ ನಡೆದುಕೊಳ್ಬೇಕು ಅನ್ನೋದರ ಕುರಿತಂಗ ಸ್ವಾಮೀಜಿಯವರ ಕಡೆಯಿಂದ ಮಾರ್ಗದರ್ಶನ ಪಡೀತಾ ಇದ್ವಿ. ಅಂದ್ರೆ ಸತ್ಯ, ಅಹಿಂಸೆ, ಅಸ್ಥೇಯ ಈ ಮೂರು ವಿಷಯಗಳನ್ನ ನಾವು ತಿಳ್ಕೊಂಡಿವಿ. ಇನ್ ಮುಂದ ಬ್ರಹ್ಮಚರ್ಯದ ಬಗ್ಗೆ ಸ್ವಾಮೀಜಿಯವರು ಮಾತನಾಡೋರಿದ್ದಾರೆ, ಕೇಳೋಣ.
ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ ಇವು ಇನ್ನೆರಡು ಯಮದ ಅಂಗಗಳು. ಇದನ್ನ ಯಮಾಂಗಗಳು ಅಂತ ಕರೆಯೋಣ. ಈ ಕೊನೆಯವೆರಡು ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ. ಬ್ರಹ್ಮಚರ್ಯ ಅಂದ ಕೂಡಲೇ ಬಹಳ ಜನರಿಗೆ ಹೆದರಿಕೆ ಶುರುವಾಗ್ಬಿಡುತ್ತೆ. ಎಲ್ಲಪ್ಪ ಮದುವೆ ಮಾಡ್ಕೋಬಾರ್ದು, ಆಮೇಲಿಂದ ಅವರು ಬಹಳ ಬಿಗಿಯಾಗಿರ್ಬೇಕು, ಅಲ್ಲಿ ಹೋಗ್ಬಾರ್ದು, ಇಲ್ಲಿ ಬರಬಾರ್ದು, ಅದನ್ನ ತಿನ್ಬಾರ್ದು, ಇದನ್ನ ಮುಟ್ಬಾರ್ದು, ಈ ತರಹ ಎಲ್ಲ ಕಲ್ಪನೆಗಳಿದೆ.
ಹಾ
ಅದು ಸ್ವಲ್ಪ ಮಟ್ಟಿಗೆ ನಿಜನೂ ಕೂಡ. ಬ್ರಹ್ಮಚಾರಿ ಆಗ್ಬೇಕಾದ್ರೆ ಕೆಲವು ನಿಯಮಗಳನ್ನ ಹಾಕೊಳ್ಳೇಬೇಕು.
ಹ್ಮ್
ಸುಮ್ ಸುಮ್ಮನೆ ಬ್ರಹ್ಮಚರ್ಯ ಪಾಲನೆ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್
ಆದ್ರೆ ಬ್ರಹ್ಮಚರ್ಯ ಅಂದ ಕೂಡಲೇ ಮದುವೆ ಆಗದೆ ಇರೋದಂತ ಅಷ್ಟೇ ತಿಳ್ಕೊಂಡ್ರೆ ಅದು ಅರ್ಧ ಸತ್ಯ.
ಹ್ಮ್ ಹೌದು
ಬ್ರಹ್ಮಚರ್ಯ ಅಂದ್ರೆ ಶಬ್ದಶಃ ಅರ್ಥ ಏನು ಅದನ್ನು ನಾವು ನೋಡಬೇಕು.
ಹೌದು
ಬ್ರಹ್ಮ ಅಂದ್ರೆ ದೊಡ್ಡದು ಅಂತ ಅರ್ಥ.
ಹ್ಮ್
ಗ್ರೇಟರ್ ದ್ಯಾನ್ the greatest, ಎಲ್ಲದಕ್ಕಿಂತ ದೊಡ್ಡದು ಯಾವುದೋ ಅದು ಬ್ರಹ್ಮ ಅಂದ್ರೆ ಪರಮಾತ್ಮ.
ಹೌದು ಹ್ಮ್
ದೇವರಿಗೆ ಬ್ರಹ್ಮ ಅಂತ ಕರೆದಿದ್ದಾರೆ ನಮ್ಮ ಹಿರಿಯರು.
ಹ್ಮ್ ಹ್ಮ್
ಚರ್ಯೆ ಅಂದ್ರೇನು? ನಡವಳಿಕೆ ಅಂತ ಅರ್ಥ.
ಹ್ಮ್
ಬ್ರಹ್ಮಚರ್ಯ ಅಂದ್ರೆ ಏನಾಗಾದ್ರೆ ವಿಶಾಲವಾದ ನಡವಳಿಕೆ, ಉದಾರವಾದ ನಡವಳಿಕೆ ಮತ್ತು ಸತ್ಯಶುದ್ಧವಾದ ನಡವಳಿಕೆ, ಇದೇ ಬ್ರಹ್ಮಚರ್ಯ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬ್ರಹ್ಮಚಾರಿ ಆಗೋವನು ಮದುವೆ ಮಾಡ್ಕೋಬಾರ್ದು. ಯಾಕೆ ಅಂದ್ರೆ ಅವನು ಸೀಮಿತ ಸಂಸಾರಿ ಆಗ್ಬಿಡ್ತಾನೆ.
ಹ್ಮ್
ಮದುವೆ ಆಗ್ಬಿಟ್ರೆ ಸೀಮಿತ ಸಂಸಾರಿ ಆಗ್ತಾನೆ.
ಹೌದು.
ನಾನು, ನನ್ನದು, ನನ್ನ ಮಕ್ಕಳು, ನನ್ನ ನನ್ನ ಮನೆ, ಸ್ವಾರ್ಥ ಬಂದ್ಬಿಡ್ತದೆ.
ಸ್ವಾರ್ಥ ಹ್ಮ್
ಅದೇ ಬ್ರಹ್ಮಚಾರಿಗೆ ಸ್ವಾರ್ಥ ಇರಲ್ಲ ಅಂತ ತಿಳ್ಕೊಂಡಿದೀವಿ. ಅದಕ್ಕೆ ಒಂದು ವ್ಯತ್ಯಾಸವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅವಿವಾಹಿತ ಬೇರೆ, ಬ್ರಹ್ಮಚಾರಿ ಬೇರೆ.
ಹೌದು.
ಅವಿವಾಹಿತರೆಲ್ಲರೂ ಬ್ರಹ್ಮಚಾರಿಗಳಲ್ಲ, ಅರ್ಥ ಆಯ್ತಲ್ವಾ?
ಹ್ಮ್
ವಿವಾಹಿತರೆಲ್ಲರೂ ಏನು ಬ್ರಹ್ಮಚಾರಿಗಳಲ್ಲ ಅಂತ ಹೇಳಕ್ಕಾಗಲ್ಲ. ಎಷ್ಟೋ ಬಾರಿ ವಿವಾಹಿತರು ಕೂಡ ಬ್ರಹ್ಮಚಾರಿಗಳಾಗಿರ್ಬಹುದು, ಎಲ್ಲ ದೃಷ್ಟಿಯಿಂದಲೂ ಕೂಡ ಅವ್ರು ಬ್ರಹ್ಮಚಾರಿಗಳಾಗಿರ್ಬೋದು. ಅವಿವಾಹಿತನಾದವನು ಯಾವುದೋ ಕಾರಣಕ್ಕೆ ಮದುವೆ ಮಾಡ್ಕೊಳ್ಳಾರ್ದೇನೆ ಆ ಮದುವೆ ಮಾಡ್ಕೊಂಡಿಲ್ಲ ಅನ್ನುವ ಚಿಂತೆಯಲ್ಲೇ ಬಳಲ್ತಿರ್ಬೋದು. ಆಮೇಲೆ ಅವನು ಸಂಕುಚಿತನೂ ಆಗಿರ್ಬೋದು. ಅಂದ್ರೆ ಕೇವಲ ಮದುವೆ ಒಂದು ಮಾಡ್ಕೊಂಡಿಲ್ಲ, ಆದ್ರೆ ಮನೆ, ಹಣ ಯಾವ್ದಕ್ಕಾದ್ರೂ ಅಂಟ್ಕೊಂಡು ಆ ಥರ ಇದ್ರೂ ಅವನು ಬ್ರಹ್ಮಚಾರಿ ಅಲ್ಲ.
ಹ್ಮ್ ಹ್ಮ್
ಆದ್ರಿಂದ ಬ್ರಹ್ಮಚರ್ಯ ಎನ್ನುವಂಥದ್ದು ಬಹಳ ಶ್ರೇಷ್ಠವಾದ ಗುಣ ಅದು. ಹ್ಮ್ ಅದಕ್ಕೆ ಮದುವೆ ಆಗದಿರೋ ಸ್ವಲ್ಪ ಮಟ್ಟಿಗೆ ಅನುಕೂಲ ಮಾಡಿಕೊಡುತ್ತೆ.
ಅದೇ.
ಮದುವೆ ಆದ ಕ್ಷಣಕ್ಕೆ ಬ್ರಹ್ಮಚರ್ಯ ಆಗಿರಬಾರ್ದು ಅಂತ ಏನಿಲ್ಲ. ಬಸವಣ್ಣವ್ರ ಬಗ್ಗೆ ಪ್ರಭುದೇವರು ಒಂದು ಮಾತು ಹೇಳ್ತಾರೆ, ಸತಿಯ ಕಂಡು ವ್ರತಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ, ಬ್ರಹ್ಮಚಾರಿಯಾಗಿ ಭವಗೆಟ್ಟ ಬಸವಣ್ಣ, ಗುಹೇಶ್ವರ ಲಿಂಗದಲ್ಲಿ ಬಾಲಬ್ರಹ್ಮಚಾರಿ ಬಸವಣ್ಣನೊಬ್ಬನೇ ಅಂದ್ಬಿಡ್ತಾರೆ.
ಓಹೋ.
ಈ ಈ ವಚನ ಇದೆ, ಹಾಡಿದ್ದಾರೆ ಬೇರೆ ಬೇರೆಯವರು, ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ಹಾಡಿದ್ದಾರೆ, ಮತ್ತೆ ಬೇರೆ ಬೇರೆಯವರು ಈ ವಚನವನ್ನ ಹಾಡಿದ್ದಾರೆ.
ಹೌದು ಹೌದು. ಹ್ಮ್
ಇಲ್ಲಿ ಪ್ರಭುದೇವರು ಸ್ವತಃ ಬ್ರಹ್ಮಚಾರಿಗಳು, ಚನ್ನಬಸವಣ್ಣವ್ರು ಬ್ರಹ್ಮಚಾರಿ ಇದ್ರು, ಮಹಾದೇವಿ ಅಕ್ಕ ಬ್ರಹ್ಮಚಾರಿ ಇದ್ರು, ಸಿದ್ದರಾಮೇಶ್ವರರು ಇದ್ರು, ಇನ್ನು ಸಾವಿರಾರು ಜನ ಚರಜಂಗಮರು ಬ್ರಹ್ಮಚಾರಿಗಳೇ ಇದ್ರು. ಆದ್ರೂ ಕೂಡ ಬಸವಣ್ಣನನ್ನು ಬ್ರಹ್ಮಚಾರಿ ಅಂತ ಕರೀತಾರ ಅವರು. ಯಾಕೆ? ಅದ್ರಲ್ಲೇನೋ ವಿಶೇಷ ಇರ್ಬೇಕಲ್ಲ.
ಹೌದು.
ಅದು ಪ್ರಭುದೇವರು ಹೇಳ್ತಿರ್ಬೇಕಾದ್ರೆ, ಬೇರೆಯವರು ಹೇಳ್ಬೇಕಾದ್ರೆ ಸ್ವಲ್ಪ ತುಂಬಾ ಭಕ್ತಿಯಿಂದ ಹೇಳ್ತಾರಪ್ಪ ಅಂತ ಅನ್ಬೋದು. ಪ್ರಭುದೇವರು ಬಹಳ ನಿಷ್ಠುರವಾದಿ. ಅಂಥದ್ರಲ್ಲಿ ಅವ್ರ ಬಾಯಿಂದ ಈ ವಚನ ಬಂದಿದೆ ಅಂದ್ರೆ ಬ್ರಹ್ಮಚರ್ಯದ ಅರ್ಥ ನಮಗೆ ಆಗ್ಬೇಕು. ಅಂದ್ರೆ ಬಸವಣ್ಣವರು ಒಂದ್ ಕಡೆ ದೊಡ್ಡ ಅಧಿಕಾರಿ, ಪ್ರಧಾನಮಂತ್ರಿ, ದಂಡನಾಯಕರು, ರಾಜನ ಸರಿಸಮಾನಿಗಿದ್ದಂಥವ್ರು, ರಾತೋ ರಾಜನ್ the next king after the next ಅವ್ರ ದಂಡನಾಯಕ.
ಹೌದು, ಹ್ಮ್ ದಂಡನಾಯಕರು, ಹ್ಮ್
ಅಂದ್ರೆ ಅಷ್ಟು ಅಧಿಕಾರ ಇದ್ದಂಥದ್ದು. ಕೆಲವು ಸಾರಿ ರಾಜನಿಗಿಂತ ಹೆಚ್ಚು ಅಧಿಕಾರಗಳು ಇರ್ತಿದ್ವು, ನ್ಯಾಯ ನಿರ್ಣಯ ಮಾಡ್ತಕ್ಕಂಥದ್ದು ಅದೆಲ್ಲ ದಂಡನಾಯಕರ ಕೈಲಿರ್ತಿತ್ತು. ಅಂಥವ್ರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಬರೀ ಹೇಳಲಿಲ್ಲ ಅದನ್ನ, ಹಂಗ್ ನಡ್ಕೊಂತ ಇದ್ರು.
ಹೌದು.
ಅನುಭವ ಮಂಟಪಕ್ಕೆ ಬಂದ್ರೆ ಎಲ್ಲರಿಗೂ ಸೇವೆ ಮಾಡ್ತಿದ್ರು ಅವರು. ಅದು ಬ್ರಹ್ಮಚರ್ಯ.
ಹ್ಮ್
ದೊಡ್ಡವರು ಆಗಿದ್ರು ಕೂಡ ಸಣ್ಣವರ ರೀತಿನಲ್ಲಿ ಕಿಂಕರರಾಗಿ ನಡ್ಕೊಳ್ತಾರಲ್ಲ, ಅದು ಕೂಡ ಒಂದು ಬ್ರಹ್ಮಚರ್ಯನೇ.
ಹ್ಮ್
ಆಮೇಲೆ ಮದ್ವೆ ಆಗಿದ್ರು, ಇಬ್ರು ಹೆಂಡತಿಯರು ಅಂತ ಹೇಳ್ತಾರೆ, ಒಬ್ರೇ ಅಂತ ನನ್ನ ಅನಿಸಿಕೆ.
ಹ್ಮ್
ಅದೇನೇ ಇರಲಿ, ಅದು ವಿದ್ವಾಂಸರಿಗೆ ಬಿಟ್ಬಿಡೋಣ.
ಹ್ಮ್
ಆದ್ರೆ ನೀಲಲೋಚನೆ ಅಮ್ಮನವ್ರ ಬಗ್ಗೆ ಹೇಳುವಾಗ ಬಸವಣ್ಣವರು ಒಂದು ವಚನದಲ್ಲಿ ಒಂದು ಶಬ್ದ ಬಳಸಿದ್ದಾರೆ, ಪೃಥ್ವಿಗಗ್ಗಳ ಚಲುವೆ ನೀಲಲೋಚನೆ.
ಹ್ಮ್ ಆ
ಪೃಥ್ವಿಗಗ್ಗಳ ಚಲುವೆ ಅಂದ್ರೆ ಶ್ರೇಷ್ಠವಾದ, ಇವತ್ತು ನೀವೇನು ಮಿಸ್ ವರ್ಲ್ಡ್ ಅಂತ ಕರಿತೀರಲ್ಲ, ವಿಶ್ವ ಸುಂದರಿ ಅಂತ ಕರಿತೀರಲ್ಲ, ಆ ಮಟ್ಟಕ್ಕಿದ್ದಂತಹವರು ನೀಲಮ್ಮವರು.
ಹ್ಮ್ ವಿಶ್ವಸುಂದರಿ.
ಅಂಥವ್ರನ್ನ ಪತ್ನಿಯಾಗಿ ಪಡೆದಿದ್ರು ಕೂಡ ಅವರು ಬ್ರಹ್ಮಚಾರಿ ಆದ್ರು. ಸತಿಯ ಕಂಡು ವ್ರತಿಯಾದ ಬಸವಣ್ಣ. ಇಲ್ಲಿ ನನಗೆ ಒಬ್ಬರೇ ಬಸವಣ್ಣವ್ರಿಗೆ ಪತ್ನಿ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಪ್ರಭುದೇವರು ಹೇಳೋದು ಸತಿಯ ಕಂಡು ವ್ರತಿಯಾದ. ವ್ರತಿ ಅಂದ್ರೆ ಏಕಪತ್ನಿ ವ್ರತಸ್ಥ ಅಂತ ಅರ್ಥ. ವ್ರತಬದ್ಧರಾದ್ರು, ಮದುವೆ ಆದ್ರು, ಆದ್ರೆ ಏಕಪತ್ನಿ ವ್ರತಸ್ಥರಾದ್ರು. ಮತ್ತೆ ಇಬ್ರು ಕಲ್ಪನೆ ಬಂದಿದ್ದು ಮುಂದಿನ ಕವಿಗಳಿಂದ, ಹರಿಹರಾದಿ ಕವಿಗಳಿಂದ ಬಂತು. ಶರಣರ ವಚನಗಳಲ್ಲಿ ಎಲ್ಲಿಯೂ ಕೂಡ ಗಂಗಾಂಬಿಕೆಯ ಒಬ್ಬ ಶರಣೆ ಹೆಸರು ಬರಲ್ಲ, ನಮಗೆ ಇದುವರೆಗೂ ಸಿಕ್ಕಿಲ್ಲ ಎಷ್ಟು ಸಾವಿರಾರು ವಚನದಲ್ಲಿ ಕೂಡ. ಅದೇ ನೀಲಮ್ಮನವರ ಹೆಸರು ಹತ್ತಾರು ವಚನಗಳಲ್ಲಿ ಸಿಗುತ್ತೆ. ಬೇರೆ ಬೇರೆ ಶರಣರು ಕೂಡ ನೀಲಮ್ಮನವರ ಹೆಸರು ಹೇಳ್ತಾರೆ. ಅಂದ್ರೆ ನೀಲಲೋಚನೆ ಅಥವಾ ನೀಲಮ್ಮ ಅಂತ ಹೇಳ್ತಾರೆ. ಹಾಗಾದ್ರೆ ಶರಣರು ಈ ತರ ಪಾರ್ಶಿಯಾಲಿಟಿ ಮಾಡ್ಲಿಕ್ಕೆ ಸಾಧ್ಯವಾ? ಖಂಡಿತ ಇಲ್ಲ. ಅದೇನೇ ಇರಲಿ, ಸತಿಯ ಕಂಡು ವ್ರತಿಯಾದ ಬಸವಣ್ಣ ಅಂದ್ರೆ ವ್ರತಬದ್ಧರಾದ್ರು, ಏಕಪತ್ನಿ ವ್ರತಸ್ಥರಾದ್ರು.
ಹೌದು,
ಶ್ರೀರಾಮಚಂದ್ರನಿಗೆ ಇವತ್ತು ಮರ್ಯಾದಾ ಪುರುಷೋತ್ತಮ ಅಂತ ಹೆಸರು ಬಂದಿರೋದಾಗ್ಲಿ, ಆ ದೈವಿ ಸ್ಥಾನಕ್ಕೆ ಏರಿಸಿರೋದಕ್ಕೆ ಅನೇಕ ಕಾರಣಗಳಲ್ಲಿ ಇದು ಒಂದು ಕಾರಣ ಇರ್ಬೋದು, ಏಕಪತ್ನಿ ವ್ರತಸ್ಥ. ಯಾಕಂದ್ರೆ ಆಗಿನ ಕಾಲದಲ್ಲಿ ರಾಜರುಗಳು, ಶ್ರೀಮಂತರುಗಳು ಏಕಪತ್ನಿ ವ್ರತಸ್ಥರಾಗಿರ್ತಿರ್ಲಿಲ್ಲ. ಈಗ ಸ್ವತಃ ರಾಮಚಂದ್ರನ ತಂದೆಗೆನೆ ನಾಲ್ಕು ಜನ ಹೆಂಡತಿ, ಗೊತ್ತಿದೆ ನಿಮ್ಗೆಲ್ಲ. ಅಂದ್ರೆ ಬ್ರಹ್ಮಚರ್ಯ ಪಾಲನೆ ಮಾಡೋದು ಇದೆಯಲ್ಲ, ಅದರಲ್ಲೂ ಏಕಪತ್ನಿ ವ್ರತಸ್ಥರಾಗಿರೋದು ಇನ್ನೂ ಕಠಿಣ ಅಂತ ಪ್ರಭುದೇವರು ಹೇಳ್ತಾ ಇರೋದು. ಸತಿಯ ಕಂಡು ವ್ರತಿಯಾದ ಬಸವಣ್ಣ, ವ್ರತಿಯಾಗಿ ಬ್ರಹ್ಮಚಾರಿಯಾದ ಬಸವಣ್ಣ. ವ್ರತಬದ್ಧರಾದ್ರು ಮೊದಲು, ಆಮೇಲೆ ಬ್ರಹ್ಮಚಾರಿ ವ್ರತವನ್ನು ಕೈಕೊಂಡ್ರು. ಆ ಹೆಂಡತಿಯಲ್ಲೂ ಕೂಡ ತಾಯ್ತನವನ್ನೇ ಕಂಡ್ರು. ಅದಕ್ಕೆ ನೀಲಮ್ಮನವರು ಒಂದು ವಚನ ಹೇಳ್ತಾರೆ, ಅದು ಬಹಳ ಅದ್ಭುತವಾಗಿದೆ, ಎಲ್ಲರೂ ಗಮನಿಸಬೇಕು. ಮಡದಿ ಎನ್ನಲಾಗದು ಬಸವಂಗೆ ಎನ್ನನು, ಪುರುಷನೆನ್ನಲಾಗದು ಬಸವನ ಎನಗೆ. ಮಡದಿ ಎನ್ನಲಾಗದು ಬಸವಂಗೆ ಎನ್ನನು, ಪುರುಷನೆನ್ನಲಾಗದು ಬಸವನ ಎನಗೆ. ಉಭಯ ಕುಳವ ಹರಿದು ಬಸವಂಗೆ ಶಿಶುವಾನಾದೆನು, ಬಸವನೆನ್ನ ಶಿಶುವಾದ. ನೋಡಿ ಎಂತ ಅದ್ಭುತವಾಗಿದೆ. ಉಭಯ ಕುಳವ ಹರಿದು ಅಂದ್ರೆ ಉಭಯ ಕುಳ ಏನಪ್ಪಾ ಅಂದ್ರೆ ಗಂಡ ಹೆಂಡತಿ ಆಗಿರೋದು ಉಭಯ ಕುಳ. ಅದನ್ ಬಿಟ್ಟು ಬಸವಂಗೆ ನಾನು ಶಿಶುವಾದೆ, ನನಗೆ ಬಸವ ಶಿಶುವಾದ. ಸಂಗಯ್ಯ ನಿಕ್ಕಿದ ದಿವ್ಯವ ಮೀರದೆ ಮೀರಿ, ಕೆಲವು ಕಡೆ ಮೀರಿಂತಿದೆ, ಕೆಲವು ಕಡೆ ಮೀರದೆ ಅಂತಿದೆ. ಅಂದ್ರೆ ಸಂಗಯ್ಯ ಪರಮಾತ್ಮ ನನಗೆ, ನಮ್ಮಿಬ್ಬರಿಗೆ ನೀವು ಗಂಡ ಹೆಂಡತಿಯರಾಗಿರಿಂತ ನಿಯಮಿಸಿದ್ದ, ಬರ್ದಿದ್ದ ಹಣೆ ಬರ, ಅದನ್ನ ಮೀರಿ ನಾವು ಏನಾಗಿದ್ದೀವಿ, ಬಸವಂಗೆ ಶಿಶುವಾನಾದೆನು. ಬಸವನೊಳಗೆ ಆನು ಅಡಗಿದೆ, ಬಸವನೊಳಗೆ ನಾನು ಅಡಗಿದೆ. ಅಂದ್ರೆ ಬಸವಣ್ಣನ ಹೃದಯದಲ್ಲಿ ನಾನಿದ್ದೀನಿ, ನನ್ನ ಹೃದಯದಲ್ಲಿ ಬಸವಣ್ಣ ಇದ್ದಾನೆ, ನಾನು ಬಸವಣ್ಣನಿಗೆ ಮಗಳು, ನನಗೆ ಬಸವಣ್ಣ ಮಗ. ಇದು ಹೇಳಿದಾರ ಅವರು. ಆ ವಚನ ಒಂಬೈನೂರು ವರ್ಷ ಆದ್ರೂ ನಮ್ ತನಕ ಉಳ್ಕೊಂಡು ಬಂದಿದೆಯಲ್ಲ, ಅದೇ ಸಾಕ್ಷಿ. ಸತ್ಯ, ಅದು ಸತ್ಯ ಅನ್ನೋದಕ್ಕೆ ಆ ವಚನ ಇಲ್ಲಿವರೆಗೂ ಬದುಕಿದೆಯಲ್ಲ, ಅದೇ ಸಾಕ್ಷಿ.
ಆದ್ರಿಂದ ಬ್ರಹ್ಮಚರ್ಯ ಅನ್ನುವಂಥದ್ದೇನಿದೆ, ಮದುವೆ ಆಗಬಾರ್ದು ಅಂತ ಯಾರು ಅನ್ಕೋಬೇಡಿ. ಆಮೇಲೆ ಮದುವೆ ಆದವರೆಲ್ಲರೂ ಬರೀ ಭೋಗದಲ್ಲೇ ಬಿದ್ದು ರೋಗಿಗಳಾಗಬೇಕು ಅಂತಾನೂ ಇಲ್ಲ. ಪ್ರತಿಯೊಬ್ಬ ಆದರ್ಶ ಗೃಹಸ್ಥನ ಗುರಿ ಏನಿರ್ಬೇಕು ಅಂದ್ರೆ ಕೊನೆಗೆ ಗಂಡ ಹೆಂಡತಿಯರು ಸ್ನೇಹಿತರಾಗಬೇಕು. ಮೊದಲು ಗಂಡ ಶ್ರೇಷ್ಠ ಹೆಂಡತಿ ಕೀಳು ಅನ್ನುವ ಮನೋಭಾವನೆಯನ್ನು ಬಿಟ್ಟು ಇಬ್ರು ಪರಸ್ಪರ ಸ್ನೇಹಿತರಾಗಬೇಕು.
ಹ್ಮ್
ಆಮೇಲೆ ಬ್ರಹ್ಮಚಾರಿಗಳಾಗಬೇಕು. ಅಂದ್ರೆ ಅದು ಕೇವಲ ಕಾಮವಿಕಾರಕ್ಕಾಗಿಯೇ ಮದುವೆ ಮಾಡ್ಕೊಂಡ ಅಂತ ಯಾರು ಭಾವಿಸಬಾರ್ದು.
ಹೌದು,
ಅದು ಯೋಗ ಮಾರ್ಗದಲ್ಲಿ ನಡೀತಕ್ಕಂಥವ್ರಿಗೆಲ್ರಿಗೂ ಅಗತ್ಯವಾಗಿ ಬೇಕಾದಂತಹ ಸಂಗತಿ ಅದು. ಆದ್ರಿಂದ ಬ್ರಹ್ಮಚರ್ಯವನ್ನ ಯಾರು ಬೇಕಾದ್ರೂ ಕೈಕೊಳ್ಬೋದು. ವಿಶಾಲವಾದ ನಡೆನುಡಿಯನ್ನು ಮೊದಲು ಅಳವಡಿಸ್ಕೊಳ್ಳೋಣ. ಎಲ್ಲಾ ಮಕ್ಕಳನ್ನು ನಮ್ಮ ಮಕ್ಕಳ ಹಾಗೆ, ನಮ್ಮ ಮಕ್ಕಳಲ್ಲೇ ಭೇದ ಮಾಡ್ತಿರ್ತೀವಿ ಕೆಲವು ಸಾರಿ.
ಹೌದು, ಹ್ಮ್ ಮಕ್ಕಳಿದ್ರೆ
ಹಿಂದೆ ಆರು ಏಳು ಜನ ಎಂಟು ಹತ್ತು ಜನ ಮಕ್ಳು ಇರ್ತಿದ್ರಲ್ಲ, ಅವರಲ್ಲೂ ಕೂಡ ಭೇದ ಮಾಡೋ ಅಂತ ಇದು ಇರ್ತಿತ್ತು. ಆ ಭೇದವನ್ನು ನಾವು ತೊಡೆದು ಹಾಕ್ಬೇಕು. ಆದ ಬ್ರಹ್ಮಚರ್ಯ ಪಾಲನೆಗೆ ಇವೆಲ್ಲ ಮೊದಲನೇ ಮೆಟ್ಟಿಲುಗಳು, ಇವೆಲ್ಲ ಇವೆಲ್ಲ ಮೆಟ್ಟಿಲುಗಳು.
ಕೇಳಿದ್ರಲ್ಲ ಕೇಳುಗರೆ, ಬ್ರಹ್ಮಚರ್ಯ ಅಂತಂದ್ರೆ ಏನು? ಬ್ರಹ್ಮಚರ್ಯ ಅಂದ್ರೆ ಉತ್ತಮ ನಡವಳಿಕೆ. ನಾವು ಉತ್ತಮ ನಡವಳಿಕೆಯಿಂದ ಇರೋಣ, ಎಲ್ಲರಲ್ಲೂ ಭೇದ ಭಾವ ಕಾಣದೆ ಸಮಾನತೆಯನ್ನ ಕಾಣೋಣ ಅಂತ ಹೇಳ್ತಾ ತಮ್ಮ ಮಾರ್ಗದರ್ಶಿ ಮಾತುಗಳನ್ನು ನಮಗೆ ಇಷ್ಟೊತ್ತು ಸ್ವಾಮೀಜಿಯವರು ತಿಳಿಸಿದ್ರು. ಇವತ್ತಿನ ಸಂಚಿಕೆಯಲ್ಲಿ ನಾವು ಐವತ್ಮೂರನೇ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ವಿಜೇತರಾದವರು ಯಾರು ಅಂತ ಹೇಳಿ ತಿಳ್ಕೊಳ್ಳುವ ಸಮಯವೀಗ. ಇವತ್ತಿನ ಸಂಚಿಕೆಯ ಪ್ರಶ್ನೆಯನ್ನ ಮೊದಲು ಬರ್ಕೊಳ್ರಿ.
ಈ ವಾರದ ಪ್ರಶ್ನೆ, ಬ್ರಹ್ಮಚರ್ಯ ಈ ಶಬ್ದದ ಸರಿಯಾದ ಅರ್ಥವನ್ನು ಬರೆದು ತಿಳಿಸಿರಿ. ಪ್ರಶ್ನೆ ಇನ್ನೊಮ್ಮೆ, ಬ್ರಹ್ಮಚರ್ಯ ಈ ಶಬ್ದದ ಸರಿಯಾದ ಅರ್ಥವನ್ನು ಬರೆದು ತಿಳಿಸಿರಿ. ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ಕೇಳುಗರೆ, ಐವತ್ಮೂರನೇ ಸಂಚಿಕೆಯ ಪ್ರಶ್ನೆ, ಹೊಸ ವರ್ಷವನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಆಚರಿಸತಕ್ಕಂಥ ಮೂರು ಜನಾಂಗಗಳನ್ನು ತಿಳಿಸಿರಿ. ಉತ್ತರ, ಪಂಜಾಬಿಗಳು ಬೈಸಾಖಿ, ಕೇರಳಿಗರು ಓಣಂ, ಗುಜರಾತಿಗಳು ದೀಪಾವಳಿ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು, ಪ್ರಥಮ ಅದೃಷ್ಟಶಾಲಿಗಳು ನಾಜಿಯಾ ತಬಸುಮ್ ಜೆಕೆ, ಉಪ್ಪಾರ ಓಣಿ, ಸವಣೂರು, ಹಾವೇರಿ ಜಿಲ್ಲೆ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಗಿರಿಜಾ ಹತ್ತಿಕಾಳ್, ಯಳವತ್ತಿ, ಲಕ್ಷ್ಮೇಶ್ವರ ತಾಲೂಕು, ಗದಗ್ ಜಿಲ್ಲೆ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಶಿವಕುಮಾರ್, ಮೆಂಗಹಳ್ಳಿ, ಚನ್ನಪಟ್ಟಣ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ಐವತ್ನಾಲ್ಕನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗ, ಹಿರೇಮಲ್ಲೂರ್ ಈಶ್ವರನ್ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಕಲ್ಯಾಣನಗರ, ಧಾರವಾಡ.
ಪ್ರಣವ ಪ್ರಕೃತಿ ಸಂಜ್ಞನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi ಆರೋಗ್ಯಶ್ರೀ ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.